ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಇತಿಹಾಸದ ಐದು ಅಂಕಗಳ ತಯಾರಿ ಭಾಗ ಐದಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ಇದು ಐದು ಅಂಕಗಳ ತಯಾರಿಯ ಕೊನೆಯ ಭಾಗ. ಲಘು ಟಿಪ್ಪಣಿಗಳೊಂದಿಗೆ ಐದು ಅಂಕಗಳ ತಯಾರಿಯನ್ನು ಹೇಗೆ ಮಾಡ್ಕೋಬೇಕು ಅಂತ ಹಲವರಿಗೆ ಒಂದು ಪ್ರಶ್ನೆ ಕಾಡಬಹುದು. ಐದು ಅಂಕದ ಎರಡೇ ಎರಡು ಪ್ರಶ್ನೆಗೆ ಉತ್ತರಿಸಬೇಕು. ಹಾಗಿರುವಾಗ ಐದು ಸರಣಿಗಳಲ್ಲಿ ಸುಮಾರು ಮೂವತ್ತ್ಮೂರು ಪ್ರಶ್ನೆಗಳನ್ನು ಅವಲೋಕಿಸಬೇಕಾದ ಅಗತ್ಯ ಇದೆಯೇ ಅಂತ. ವಿದ್ಯಾರ್ಥಿಗಳೇ, ಇಲ್ಲಿ ಇದು ಕೇವಲ ಐದು ಅಂಕಗಳ ತಯಾರಿ ಮಾತ್ರ ಆಗಿರದೆ, ಈ ಐದು ಅಂಕಗಳ ತಯಾರಿಯ ಜೊತೆಗೆ ಅದೆಷ್ಟೋ ಒಂದು ಅಂಕಗಳಿಗೆ, ಎರಡು ಅಂಕಗಳಿಗೆ, ಬಹು ಆಯ್ಕೆಗೆ, ಹೊಂದಿಸಿ ಬರೆಯಿರಿಗೆ, ಎರಡು ಅಂಕಗಳ ತಯಾರಿಗೆ ಇದು ಸಂಪೂರ್ಣವಾಗಿ ನಿಮ್ಗೆ ಸಹಾಯ ಮಾಡುತ್ತೆ. ಜೊತೆಯಲ್ಲಿ ಐದು ಅಂಕಗಳ ತಯಾರಿ ಅತ್ಯಂತ ಗಟ್ಟಿಯಾಗಿ ಆಗತ್ತೆ. ಕೇವಲ ಹತ್ತಲ್ಲ, ಸುಮಾರು ಮೂವತ್ತರಿಂದ ನಲವತ್ತು ಅಂಕಗಳು ನಿಮಗೆ ಈ ಐದು ಭಾಗಗಳನ್ನು ನೋಡಿದರೆ ಖಂಡಿತ ಸಿಗ್ಲಿಕ್ಕಿದಾವೆ ಅನ್ನುವ ಒಂದು ಆಶ್ವಾಸನೆಯೊಂದಿಗೆ ನಾವು ಕೊನೆಯ ಭಾಗವನ್ನು ಆರಂಭಿಸೋಣ. ಇಲ್ಲಿ ನಾವು ಮತ್ತೆ ಅತಿ ಪ್ರಮುಖವಾದ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಅವಲೋಕಿಸೋಣ. ಹಿಂದಿನ ಭಾಗದಲ್ಲಿ ನಾವು ಹಿಂದಿನ ನಾಲ್ಕು ಭಾಗಗಳಲ್ಲಿ ಹಲವಾರು ಪ್ರಶ್ನೆಗಳನ್ನು ಅಧ್ಯಯನ ಮಾಡಿದ್ದೀವಿ, ಇಪ್ಪತ್ತೈದು ಪ್ರಶ್ನೆಗಳನ್ನು ಅಧ್ಯಯನ ಮಾಡಿದ್ದೀವಿ. ಹಾಗೂ ಇಲ್ಲಿ ನಾವು ಕೆಲವೊಂದಿಷ್ಟು ಪ್ರಶ್ನೆಗಳು, ಬಹಳ ಮಹತ್ವದ ಪ್ರಶ್ನೆಗಳ ಕಡೆಗೆ ಬರೋಣ. ಇಪ್ಪತ್ತಾರನೆಯ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ವಿವರಿಸಿ ಅಂತ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಲಾರ್ಡ್ ವೆಲ್ಲೆಸ್ಲಿ. ಇದು ನಿಮ್ಗೆ ಒಂದು ಅಂಕಕ್ಕೆ, ಮಲ್ಟಿಪಲ್ ಚಾಯ್ಸಿಗೆ, ಬಿಟ್ಟ ಸ್ಥಳಕ್ಕೆ, ಹೊಂದಿಸಿ ಬರೆಯರಿಗೆ ಎಲ್ಲ ಸಹಾಯ ಮಾಡುತ್ತೆ. ಯಾವಾಗ ಜಾರಿಗೆ ತರ್ತಾನೆ? ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ. ಕಾಲಾನುಕ್ರಮಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಮೊದಲು ಒಪ್ಪಿಕೊಂಡವನು ಯಾರು? ಹೈದರಾಬಾದಿನ ನಿಜಾಮ, ಒಂದು ಅಂಕಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಯಾರು ಒಪ್ಪಿಕೊಂಡರು? ಮೈಸೂರು ಸಂಸ್ಥಾನ, ಎರಡು ಅಂಕಕ್ಕೆ ಸಹಾಯ ಮಾಡುತ್ತೆ. ಹೀಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡಂತಹ ಒಬ್ಬ ದೇಶೀಯ ರಾಜ ಅನೇಕ ಕರಾರುಗಳಿಗೆ ಬದ್ಧನಾಗಿರಬೇಕಿತ್ತು. ಅದರಲ್ಲಿ ಮೊದಲನೇದಾಗಿ ಒಪ್ಪಿಕೊಳ್ಳುವಂತಹ ದೇಶೀಯ ರಾಜ ಬ್ರಿಟಿಷ್ ಸೈನ್ಯವನ್ನು ಇಟ್ಕೋಬೇಕು. ಆ ಸೈನ್ಯದ ಸಂಪೂರ್ಣ ಖರ್ಚು ವೆಚ್ಚವನ್ನು ಆ ದೇಶೀಯ ರಾಜನೇ ನೋಡ್ಕೋಬೇಕು. ಒಂದು ವೇಳೆ ಅವನ ಹತ್ರ ಅಷ್ಟೊಂದು ಸಂಪತ್ತಿಲ್ಲ ಅಂತಂದರೆ ಆತ ಏನು ಮಾಡಬೇಕು ಅಂತಂದರೆ ಅಷ್ಟು ಉತ್ಪನ್ನದ ಒಂದು ಭಾಗವನ್ನು, ಭೂಮಿಯನ್ನು ಬ್ರಿಟಿಷರಿಗೆ ಬಿಟ್ಕೊಡ್ಬೇಕು. ಆ ದೇಶೀಯ ಸಂಸ್ಥಾನದಲ್ಲಿ ಒಬ್ಬ ಬ್ರಿಟಿಷ್ ರೆಸಿಡೆಂಟನ್ನು ಕಚೇರಿಯನ್ನು ಸ್ಥಾಪನೆ ಮಾಡ್ತಾರೆ. ಆತನಿಗೆ ಎಲ್ಲ ಕಾರ್ಯ ವ್ಯವಹಾರಗಳನ್ನು ತಿಳಿಸ್ಬೇಕಾಗತ್ತೆ ದೇಶೀಯ ರಾಜ. ಒಪ್ಪಿಕೊಂಡಂತಹ ದೇಶೀಯ ರಾಜ ಬ್ರಿಟಿಷರನ್ನು ಬಿಟ್ಟು ಬೇರೆ ಯಾವುದೇ ವಿದೇಶಿಗರಿಗೆ ತನ್ನ ಆಸ್ಥಾನದಲ್ಲಿ ಅವಕಾಶವನ್ನು ಕೊಡಬಾರದು. ಇತರ ದೇಶೀಯ ಸಂಸ್ಥಾನಗಳೊಂದಿಗೆ ಯಾವುದೇ ಯುದ್ಧ ಮಾಡಬಾರ್ದು, ಒಪ್ಪಂದ ಮಾಡಿಕೊಳ್ಳಬಾರದು.
ಇದೆಲ್ಲವನ್ನ ಪಾಲಿಸಿದರೆ ಬ್ರಿಟಿಷರು ಅವನಿಗೆ ರಕ್ಷಣೆಯನ್ನು ಕೊಡ್ತಾರೆ ಅನ್ನೋದು ಈ ಸಹಾಯಕ ಸೈನ್ಯ ಪದ್ಧತಿಯ ಕರಾರುಗಳು. ಈ ಕರಾರುಗಳನ್ನು ನೋಡ್ತಾ ಹೋದರೆ ಬ್ರಿಟಿಷರು ತಮ್ಮ ಸೈನ್ಯವನ್ನು ಪುಕ್ಕಟೆಯಾಗಿ ಸಾಕುವುದಕ್ಕೆ ಈ ಸಹಾಯಕ ಸೈನ್ಯ ಪದ್ಧತಿ ಸಹಾಯ ಮಾಡ್ತು. ಹಾಗೂ ಬ್ರಿಟಿಷ್ ಸೈನ್ಯವನ್ನೇ ಅವಲಂಬಿಸಿಕೊಂಡ ದೇಶೀಯ ರಾಜ ಬ್ರಿಟಿಷರನ್ನು ಪ್ರಶ್ನಿಸುವಂತಹ ಬಲವನ್ನು, ಶಕ್ತಿಯನ್ನು ಕಳ್ಕೊಂಡ. ಹಾಗೂ ಒಬ್ಬ ದೇಶೀಯ ರಾಜ ತನ್ನ ಆಸ್ಥಾನದಲ್ಲಿ ಇತರ ವಿದೇಶಿಗರಿಗೆ ಆಶ್ರಯ ಕೊಡದೇ ಇರುವಂತೆ ಬ್ರಿಟಿಷರು ಮಾಡಿದರು. ಹಾಗೂ ರೆಸಿಡೆಂಟನ ಮೂಲಕ ದೇಶೀಯ ಅರಸನ ಎಲ್ಲ ವ್ಯವಹಾರಗಳನ್ನು ನಿಯಂತ್ರಿಸಿದರು. ಹೀಗೆ ಈ ದೇಶೀಯ ರಾಜನನ್ನು ರಕ್ಷಣೆಯ ನೆಪದಲ್ಲಿ ತಮ್ಮ ಸೈನ್ಯವನ್ನು ಬೆಳೆಸಿಕೊಳ್ತಾ ಅವನನ್ನು ನಿಶ್ಶಕ್ತಿವಂತನನ್ನಾಗಿ ಮಾಡಿದ್ದು ಈ ಸಹಾಯಕ ಸೈನ್ಯ ಪದ್ಧತಿ. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೆ ತಂದವರು ಲಾರ್ಡ್ ಡಾಲ್ಹೌಸಿ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಭಾರತದಲ್ಲಿ ಇದನ್ನು ಜಾರಿಗೊಳಿಸ್ತಾರೆ ಡಾಲ್ಹೌಸಿ. ಬ್ರಿಟಿಷ್ ಸಾಮ್ರಾಜ್ಯದ ಅಧೀನಕ್ಕೆ ಒಳಪಟ್ಟಂತಹ ಒಬ್ಬ ದೇಶೀಯ ರಾಜ ಸ್ವಾಭಾವಿಕ ವಾರಸುದಾರ ಅಂದರೆ ಗಂಡು ಮಕ್ ಗಂಡು ಮಗು ಇಲ್ಲದೆ ಮರಣ ಹೊಂದಿದರೆ ಆ ರಾಜ್ಯ ಬ್ರಿಟಿಷರಿಗೆ, ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರುತ್ತೆ. ಮತ್ತು ಆ ವ್ಯಕ್ತಿ, ಆ ದೇಶೀಯ ರಾಜ ತೆಗೆದುಕೊಂಡಂತಹ ದತ್ತುಪುತ್ರನಿಗೆ ಯಾವುದೇ ಹಕ್ಕು ಇರುವುದಿಲ್ಲ. ಇದು ದತ್ತಕ ರದ್ದತಿ ಸೂತ್ರದ ಒಂದು ವ್ಯಾಖ್ಯಾನ. ಯಾವೆಲ್ಲ ಪ್ರದೇಶಗಳನ್ನು ವಶಪಡಿಸಿಕೊಳ್ಳಾಯಿತು ಅಂತಂದರೆ ಸತಾರ, ಝಾನ್ಸಿ, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ಭಗವತ್ಪುರ್, ಹೀಗೆ ಹೀಗೆ ಇವರು ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಮೂಲಕವಾಗಿ ನಿಧಾನವಾಗಿ ಇಡೀ ಭಾರತವನ್ನು ಆಕ್ರಮಿಸಿಕೊಳ್ಳುವುದಕ್ಕೆ ಈ ಎರಡು ಪದ್ಧತಿಗಳನ್ನು ದಾಳವಾಗಿ ಬಳಸಿಕೊಂಡ್ರು. ಇಪ್ಪತ್ತೇಳನೆಯ ಪ್ರಶ್ನೆಗೆ ಬರ್ತಿದ್ದೀವಿ. ಸಾಮಾಜಿಕ ಧಾರ್ಮಿಕ ಸುಧಾರಣೆಯಲ್ಲಿ ಸ್ವಾಮಿ ದಯಾನಂದ ಸರಸ್ವತಿಯವರ ಪಾತ್ರ ಏನು? ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಗುಜರಾತಿನ ತಂಕಾರ ಎಂಬಲ್ಲಿ ಜನಿಸಿದವರು ಸ್ವಾಮಿ ದಯಾನಂದ ಸರಸ್ವತಿ. ತಂದೆ ಕೃಷ್ಣಾಜಿ ತಿವಾರಿ, ತಾಯಿ ಯಶೋಧಾಬಾಯಿ, ಮೂಲಶಂಕರ ಇವರ ಮೂಲ ಹೆಸರು. ವೇದಾಧ್ಯಯನ, ಉಪನಿಷತ್ತು, ಸಂಸ್ಕೃತ, ಹಿಂದಿ ಭಾಷೆಗಳ ಮೇಲೆ ಪ್ರಭುತ್ವ ಸಾಧಿಸಿದವರು ದಯಾನಂದ ಸರಸ್ವತಿಯವರು. ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಆರ್ಯ ಸಮಾಜವನ್ನು ಬಾಂಬೆಯಲ್ಲಿ ಸ್ಥಾಪನೆ ಮಾಡ್ತಾರೆ. ಅನೇಕ ಭಾರತದ ಸಮಾಜದಲ್ಲಿ ಹಾಸುಹೊಕ್ಕಾಗಿದ್ದ ಅನೇಕ ವ್ಯವಸ್ಥೆಯನ್ನು ಖಂಡಿಸ್ತಾರೆ. ಅದರಲ್ಲಿ ಜಾತಿ ಪದ್ಧತಿ, ಮೂರ್ತಿ ಪೂಜೆ, ಸತಿ ಪದ್ಧತಿ, ಬಹುಪತ್ನಿತ್ವಗಳು ಬಹಳ ಮುಖ್ಯವಾಗಿದ್ದವು. ಅನೇಕ ವಿಷಯಗಳಿಗೆ ಪ್ರೋತ್ಸಾಹ ಕೊಡ್ತಾರೆ. ಸ್ತ್ರೀ ಶಿಕ್ಷಣಕ್ಕೆ, ವಿಧವಾ ಪುನರ್ವಿವಾಹಕ್ಕೆ, ಹಿಂದಿ ಮತ್ತು ಸಂಸ್ಕೃತ ಭಾಷೆಯ ಪ್ರಚಾರಕ್ಕೆ ಆದ್ಯತೆ ಕೊಡ್ತಾರೆ. ಅಂತರ್ಜಾತೀಯ ವಿವಾಹಕ್ಕೆ, ಸಹಭೋಜನಕ್ಕೆ ಇವರು ಪ್ರೋತ್ಸಾಹವನ್ನು ಕೊಡ್ತಾರೆ. ಬಹಳ ವಿಶೇಷ ಅಂದರೆ ಇವರೊಂದು ಶುದ್ಧಿ ಚಳುವಳಿಯನ್ನು ಆರಂಭಿಸ್ತಾರೆ.
ಏನು ಶುದ್ಧಿ ಚಳುವಳಿ ಅಂತಂದರೆ, ಬೇರೆ ಬೇರೆ ಕಾರಣಗಳಿಂದ ಮತಾಂತರಗೊಂಡಂತಹ ಹಿಂದೂಗಳನ್ನು ಪುನಃ ಹಿಂದೂ ಧರ್ಮಕ್ಕೆ ಕರೆತರುವಂತಹ ಒಂದು ಆಂದೋಲನ ಚಳುವಳಿ, ಅದು ಶುದ್ಧಿ ಚಳುವಳಿ. ಸತ್ಯಾರ್ಥ ಪ್ರಕಾಶ ಎಂಬ ಕೃತಿಯನ್ನು ಬರೀತಾರೆ. ಆ ಸತ್ಯಾರ್ಥ ಪ್ರಕಾಶ ಕೃತಿಯಲ್ಲಿ ಅವರು ವೇದಗಳಿಗೆ ಹಿಂತಿರುಗಿ ಎಂಬ ಘೋಷಣೆಯನ್ನು ಕೊಡ್ತಾರೆ. ಯಾಕೆ ವೇದಗಳಿಗೆ ಹಿಂತಿರುಗಬೇಕು ಅಂತಂದರೆ, ಋಗ್ವೇದ ಕಾಲ ಕಾಲದ ಪರಿಸ್ಥಿತಿಯಲ್ಲಿ ಅಲ್ಲಿ ಜಾತಿರಹಿತವಾದಂತಹ ಒಂದು ವ್ಯವಸ್ಥೆ ಇತ್ತು, ಸಮಾನತೆಯ ವ್ಯವಸ್ಥೆ ಇತ್ತು, ವರ್ಣಗಳ ನಡುವೆ ಚಲನಶೀಲತೆ ಇತ್ತು. ಅಂತಹ ಜಾತಿ ರಹಿತವಾದ ವ್ಯವಸ್ಥೆಗೆ ನಾವು ಹಿಂದಿರುಗಬೇಕು ಅನ್ನೋ ಉದ್ದೇಶದಿಂದ ವೇದಗಳಿಗೆ ಹಿಂತಿರುಗಿ ಎಂಬ ಕರೆಯನ್ನು ಕೊಡ್ತಾರೆ. ಅನೇಕ ಶಿಕ್ಷಣ ಸಂಸ್ಥೆಗಳನ್ನು, ಆಂಗ್ಲೋ ವೇದಿಕ್ ಸ್ಕೂಲ್ಗಳನ್ನು ಆರಂಭಿಸ್ತಾರೆ. ಹಲವರು ಇವರಿಂದ ಪ್ರಭಾವಿತರಾಗ್ತಾರೆ. ಅದರಲ್ಲಿ ಲಾಲಾ ಲಜಪತ್ ರಾಯ್, ಗುರುದತ್ ವಿದ್ಯಾರ್ಥಿ, ಮಹಾತ್ಮ ಹಂಸರಾಜ್, ಸ್ವಾಮಿ ಶುದ್ಧಾನಂದ ಮೊದಲಾದವರು ಪ್ರಮುಖರು. ಹೀಗೆ ಆರ್ಯ ಸಮಾಜದ ಮೂಲಕ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗೆ ದಯಾನಂದ ಸರಸ್ವತಿಯವರು ಪ್ರಮುಖ ಪಾತ್ರವನ್ನು ಕೊಡ್ತಾರೆ. ಜೊತೆಗೆ ಸ್ವದೇಶಿ, ಸ್ವಭಾಷೆ, ಸ್ವಧರ್ಮ ಈ ರೀತಿಯ ಪರಿಕಲ್ಪನೆಯನ್ನು ಬೆಳೆಸುವಲ್ಲಿ ದಯಾನಂದ ಸರಸ್ವತಿಯವರು ಪ್ರಮುಖ ಪಾತ್ರ ವಹಿಸ್ತಾರೆ. ಮುಂದಿನ ಪ್ರಶ್ನೆ, ವಿವೇಕಾನಂದರ ವ್ಯಕ್ತಿತ್ವವನ್ನು ವಿವರಿಸಿ ಅಂತ. ವ್ಯಕ್ತಿತ್ವವನ್ನು ವಿವರಿಸುವ ಪೂರ್ವದಲ್ಲಿ ಅವರ ಬಾಲ್ಯ ಮತ್ತು ಅವರ ತಂದೆ ತಾಯಿ, ಗುರು ಇವರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಟ್ಕೋಬೇಕು. ಹದಿನೆಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಕಲ್ಕತ್ತಾದಲ್ಲಿ ಜನಿಸ್ತಾರೆ ಸ್ವಾಮಿ ವಿವೇಕಾನಂದರು. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಇವರ ಮೂಲ ಹೆಸರು ನರೇಂದ್ರನಾಥ. ರಾಮಕೃಷ್ಣ ಪರಮಹಂಸ ಇವರ ಗುರುಗಳು. ಇವರ ವ್ಯಕ್ತಿತ್ವವನ್ನು ನಾವು ಗಮನಿಸಿದಾಗ ಏನೆಲ್ಲ ಅಂಶಗಳು ನಮಗೆ ಗೋಚರಿಸಲ್ಪಡುತ್ತೆ ಇವರನ್ನು ಅಧ್ಯಯನ ಮಾಡಿದಾಗ ಅಂತ ನಾವು ಹೇಳ್ತಾ ಹೋಗಬೇಕು. ಮೊದಲನೇದಾಗಿ ಉತ್ತಮ ಭಾಷಣಕಾರ. ವಿವೇಕಾನಂದರನ್ನು ನಾವು ಅಧ್ಯಯನ ಮಾಡಿದಾಗ ಗೊತ್ತಾಗತ್ತೆ ಅವರೊಬ್ಬ ಒಳ್ಳೆ ವಾಗ್ಮಿ ಅಂತ. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಶಿಕಾಗೋ ಅಥವಾ ಚಿಕಾಗೋ ಧರ್ಮ ಸಮ್ಮೇಳನದಲ್ಲಿ ಅವರು ಮಾತನಾಡಿದಂತಹ ರೀತಿ ಅವರೊಬ್ಬ ಒಳ್ಳೆ ಭಾಷಣಕಾರ ಅನ್ನೋದು ಹೇಳಲ್ಪಡುತ್ತೆ. ಮುಂದೆ ಅದನ್ನು ಅವರು ಸತತವಾಗಿ ಸಮರ್ಥಿಸ್ತಾ ಬರ್ತಾರೆ ತಮ್ಮ ಭಾಷಣಗಳ ಮೂಲಕ. ಅಮೇರಿಕಾದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ಅಂತೂ ಅಂತು ಅಂತ ಅವರು ಅಂದು ಆಡಿದ ಮಾತು ಅನೇಕ ಸಾವಿರಾರು ಜನರ ಪ್ರಶಂಸೆಗೆ ಪಾತ್ರ ಆಯಿತು. ಅವರೆಲ್ಲ ನಿಬ್ಬೆರಗಾದರು. ಅಮೆರಿಕನ್ನರನ್ನ ಆ ಸಹೋದರ ಸಹೋದರ ಸಹೋದರತೆಯ ಪ್ರೀತಿಯಿಂದ ಕಂಡಂತಹ ಮಾತುಗಳು ಅವರೊಬ್ಬ ಅತ್ಯುತ್ತಮ ಭಾಷಣಕಾರ ಅನ್ನೋದನ್ನು ಹೇಳುತ್ತೆ. ಆಮೇಲೆ ಇನ್ನೊಂದು ವಿಷಯಕ್ಕೆ ಬಂದರೆ ಸಮಾಜ ಸೇವಾ ಸಂಸ್ಥೆಗಳ ಸ್ಥಾಪಕ. ಹೇಗೆ ಸಮರ್ಥಿಸ್ತೀರಿ? ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸ್ತಾರೆ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಬೇಲೂರು ಮಠ ಕಲ್ಕತ್ತಾದ ಸಮೀಪದಲ್ಲಿ. ಯುರೋಪಿನಲ್ಲಿ ವೇದಾಂತ ಸಮಾಜವನ್ನು ಆರಂಭಿಸ್ತಾರೆ. ಹಾಗೆ ಸಮಾಜ ಸೇವಾ ಸಂಸ್ಥೆಗಳ ಸ್ಥಾಪಕ, ಸಮಾಜ ಸುಧಾರಕ, ಸಮಾಜವನ್ನು ಸುಧಾರಿಸಲಿಕ್ಕೆ ತಿದ್ದಲಿಕ್ಕೆ ಪ್ರಯತ್ನಿಸ್ತಾರೆ. ಅನಾಥಾಲಯಗಳನ್ನು ಸ್ಥಾಪಿಸ್ತಾರೆ, ಆಸ್ಪತ್ರೆಗಳನ್ನು ಆರಂಭಿಸ್ತಾರೆ, ಶಿಕ್ಷಣ ಸಂಸ್ಥೆಗಳನ್ನು ಆರಂಭಿಸ್ತಾರೆ. ಬರಗಾಲ, ಕ್ಷಾಮ, ಪ್ರವಾಹಗಳಲ್ಲಿ ನೊಂದವರ ನೊಂದವರಿಗೆ ಸೇವೆ ಮತ್ತು ಸಾಂತ್ವನವನ್ನು ಕೊಡ್ತಾರೆ. ಹಾಗೆ ಇವರೊಬ್ಬ ಸಮಾಜ ಸೇವಕ, ಸಮಾಜ ಸುಧಾರಕ.
ಪತ್ರಿಕೆಗಳ ಪ್ರಕಟಕ, ಪತ್ರಿಕೆಗಳನ್ನು ಪ್ರಕಟಿಸ್ತಾರೆ. ಉದ್ಬೋಧನ ಎಂಬ ಬೆಂಗಾಳಿ ಭಾಷೆಯ ಪತ್ರಿಕೆಯನ್ನು, ಪ್ರಬುದ್ಧ ಭಾರತ ಎಂಬ ಇಂಗ್ಲಿಷ್ ಭಾಷೆಯ ಪತ್ರಿಕೆಯನ್ನು ಆರಂಭಿಸ್ತಾರೆ. ಆ ಮೂಲಕ ಸಮಾಜ ಸುಧಾರಣೆಗೆ ಅವರು ಒತ್ತು ಕೊಡ್ತಾರೆ. ಅಲ್ಲಿಗೆ ಪತ್ರಿಕೆಗಳ ಪ್ರಕಟಕರಾಗಿ ಕಂಗೊಳಿಸ್ತಾರೆ ವಿವೇಕಾನಂದರು. ಯುವಕರಿಗೆ ಮಾರ್ಗದರ್ಶಕ. ಸ್ವಾಮಿ ವಿವೇಕಾನಂದರಿಂದ ಸ್ಫೂರ್ತಿಗೊಂಡವರು ತುಂಬ ಜನ ಇದ್ದಾರೆ. ಅದರಲ್ಲೂ ಯುವಕರಿಗೆ ಇವರು ಮಾರ್ಗದರ್ಶಕರು. ಅವರ ಸ್ಫೂರ್ತಿದಾಯಕ ನುಡಿಗಳು ಯುವಕರಿಗಾಗಿಯೇ ಇದೆ. ಪುರುಷ ಸಿಂಹಗಳಿರ ಅಂತ ಸಿಂಹ ಗರ್ಜನೆ ಮಾಡುವುದಕ್ಕೆ ಯುವಕರಿಗೆ ಪ್ರೇರೇಪಿಸ್ತಾರೆ. ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಅಂತ ಪ್ರಚೋದಿಸ್ತಾರೆ. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಅಂತ ಹೇಳಿ ದೌರ್ಬಲ್ಯವನ್ನು ಮೆಟ್ಟಿ ನಿಲ್ಲುವುದಕ್ಕೆ ಅವರು ಪ್ರೇರೇಪಣೆ ಕೊಡ್ತಾರೆ. ಧರ್ಮ ಸಹಿಷ್ಣು. ಚಿಕಾಗೋ ಧರ್ಮ ಸಮ್ಮೇಳನದಲ್ಲಿ ಅವರು ಮಾಡಿದಂತಹ ಭಾಷಣದಲ್ಲಿ ಅವರು ಹೇಳ್ತಾರೆ, ಎಲ್ಲ ಧರ್ಮಗಳಲ್ಲಿಯೂ ಒಳ್ಳೆಯ ಅಂಶ ಇದೆ, ಯಾವ ಧರ್ಮವನ್ನು ಅವರು ತೆಗಳುವುದಿಲ್ಲ, ಎಲ್ಲ ಧರ್ಮಗಳಲ್ಲಿಯೂ ಒಳ್ಳೆಯ ಅಂಶವಿದೆ. ಹಿಂದೂ ಧರ್ಮವನ್ನು ಅವರು ಅರ್ಥೈಸ್ತಾರೆ ಏನಂತ ಅಂತಂದರೆ ಇದೊಂದು ಜೀವನದ ಶೈಲಿ, ಜೀವನದ ವಿಧಾನ ಅಂತ. ಹಾಗಾಗಿ ಎಲ್ಲ ಧರ್ಮಗಳ ಒಳ್ಳೆಯದನ್ನು ಒಪ್ಪಿಕೊಂಡಂತಹ ವ್ಯಕ್ತಿ ಧರ್ಮ ಸಹಿಷ್ಣು ಸ್ವಾಮಿ ವಿವೇಕಾನಂದ. ಬಿರುಗಾಳಿಯ ಸನ್ಯಾಸಿ. ವಿವೇಕಾನಂದರನ್ನ ಬಿರುಗಾಳಿಯ ಸನ್ಯಾಸಿ ಅಂತ ಕರೀತಾರೆ. ಇಡೀ ಪ್ರಪಂಚ ಸನಾತನ ಧರ್ಮದ ಬಗ್ಗೆ ಮೂಗು ಮುರಿಯುತ್ತಿದ್ದ ಸಂದರ್ಭದಲ್ಲಿ ಅಮೆರಿಕಕ್ಕೆ ತೆರಳಿ ಆ ಸರ್ವಧರ್ಮ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಅತ್ಯಂತ ಸರಳವಾಗಿ ಜನರಿಗೆ ಮನಮುಟ್ಟುವಂತೆ ನಿರೂಪಿಸ್ತಾರೆ. ಅಲ್ಲಿಂದ ಯುರೋಪಿನ ಅನೇಕ ದೇಶಗಳಲ್ಲಿ ಸಂಚರಿಸಿ ಅವರು ಸನಾತನ ಧರ್ಮದ ಮಹತ್ವವನ್ನು ಹೇಳ್ತಾರೆ. ಅವರ ಆ ಸಂಚಾರ ಜನರಿಗೆ ಹೇಗೆ ಕಾಣಿಸುತ್ತೆ ಅಂದರೆ ಬಿರುಗಾಳಿಯ ಸನ್ಯಾಸಿಯಾಗಿ ಇಡೀ ವಿಶ್ವದಾದ್ಯಂತ ಸನಾತನ ಧರ್ಮವನ್ನು ಅದರ ಶ್ರೇಷ್ಠತೆಯನ್ನು ಸಾರಿದಂತಹ ಸಂತನಾಗಿ ಕಂಗೊಳಿಸ್ತಾರೆ ಸ್ವಾಮಿ ವಿವೇಕಾನಂದ. ರಾಷ್ಟ್ರಪ್ರೇಮಿ ಸಂತ. ವಿವೇಕಾನಂದರ ಬರಹಗಳನ್ನು, ಭಾಷಣಗಳನ್ನು ಕೇಳಿದಾಗ ನಮಗೆ ರಾಷ್ಟ್ರಪ್ರೇಮ ಪುಟಿದೇಳುತ್ತೆ, ದೇಶದ ಬಗ್ಗೆ ಅಭಿಮಾನ, ಪ್ರೀತಿ, ಗೌರವ ಬೆಳೆಯುತ್ತೆ. ಇವೆಲ್ಲವೂ ವಿವೇಕಾನಂದರ ವ್ಯಕ್ತಿತ್ವ. ಇವರ ಜನ್ಮದಿನ ಜನವರಿ ಹನ್ನೆರಡೇನಿದೆ ಅದನ್ನು ಭಾರತದಲ್ಲಿ ರಾಷ್ಟ್ರೀಯ ಯುವ ದಿನ ಅಂತ ಆಚರಿಸ್ತಾರೆ. ಇವು ವಿವೇಕಾನಂದರ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟ ಅಂಶ. ಇಪ್ಪತ್ತೊಂಬತ್ತನೆಯ ಪ್ರಶ್ನೆಗೆ ಬರೋಣ. ಭಾರತೀಯರಲ್ಲಿ ರಾಷ್ಟ್ರೀಯತೆ ಬೆಳೆಸಿದ ಅಂಶಗಳು ಯಾವ್ಯಾವುದು ಅಂತ. ಯಾಕೆ ಭಾರತೀಯರಲ್ಲಿ ನಾವೆಲ್ಲ ಒಂದು ದೇಶ, ನಾವೆಲ್ಲ ಬ್ರಿಟಿಷರ ವಿರುದ್ಧ ಹೋರಾಡಬೇಕು ಅನ್ನುವ ರಾಷ್ಟ್ರೀಯತೆ ಯಾಕೆ ಜಾಗೃತಗೊಂಡಿತು ಅಂದರೆ ಅದಕ್ಕೆ ಬ್ರಿಟಿಷರೇ ಅನೇಕ ರೀತಿಯಲ್ಲಿ ಕಾರಣರಾಗಿ ಕಾರಣರಾಗಿದ್ದಾರೆ. ಬ್ರಿಟಿಷರ ಆರ್ಥಿಕ ನೀತಿ. ಬ್ರಿಟಿಷರು ಬರುವುದಕ್ಕಿಂತ ಮೊದಲು ಭಾರತ ಆರ್ಥಿಕವಾಗಿ ಸಮೃದ್ಧವಾದ ದೇಶ. ವ್ಯಾಪಾರಕ್ಕಾಗಿ ಭಾರತಕ್ಕೆ ಬರ್ತಾರೆ, ಲಾಭ ಗಳಿಸುವುದಕ್ಕಾಗಿ ಭಾರತಕ್ಕೆ ಬರ್ತಾರೆ. ಬ್ರಿಟಿಷರ ಆರ್ಥಿಕ ನೀತಿ ಹೇಗಿತ್ತು ಅಂತಂದರೆ ಭಾರತದ ಕಚ್ಚಾ ವಸ್ತುವನ್ನು ತಗೊಂಡೋಗುವುದು, ಅದನ್ನು ಸಿದ್ಧ ವಸ್ತುವನ್ನಾಗಿ ಮಾಡಿ ಭಾರತವನ್ನೇ ಮಾರುಕಟ್ಟೆಯನ್ನಾಗಿ ಮಾಡಿಕೊಳ್ಳೋದು. ಇವರ ಆರ್ಥಿಕ ನೀತಿಯಿಂದ ಭಾರತದ ಗುಡಿ ಕೈಗಾರಿಕೆಗಳು ನಶಿಸಿ ಹೋಗುತ್ತೆ, ಲಕ್ಷಾಂತರ ಕರಕುಶಲ ಕರ್ಮಿಗಳು ಬೀದಿಗೆ ಬರ್ತಾರೆ. ಇವರ ಈ ಆರ್ಥಿಕ ನೀತಿ ಭಾರತೀಯರನ್ನು ಬಡಿದೆಬ್ಸತ್ತೆ. ಬ್ರಿಟಿಷರು ಜಾರಿಗೆ ತಂದ ಶಿಕ್ಷಣ ಏಕರೀತಿಯ ಶಿಕ್ಷಣ, ಅದು ಇಂಗ್ಲಿಷ್ ಶಿಕ್ಷಣ. ಈ ಇಂಗ್ಲಿಷ್ ಶಿಕ್ಷಣದಿಂದ ಭಾರತೀಯರಿಗೆ ನಾವೆಲ್ಲ ಒಂದು ಎಂಬ ಭಾವನೆ ಬೆಳೀತದೆ. ಯಾಕೆಂದರೆ ಭಾರತದಲ್ಲಿ ಕೆಲವು ಕಡೆ ಸಂಸ್ಕೃತ ಮಾಧ್ಯಮದ ಶಿಕ್ಷಣ, ಕೆಲವು ಕಡೆ ಪರ್ಷಿಯನ್, ಕೆಲವು ಕಡೆ ಅರೇಬಿಕ್, ಹೀಗೆ ಬೇರೆ ಬೇರೆ ಭಾಷೆಗಳ ಮಾಧ್ಯಮ ಇದ್ದ ಸಂದರ್ಭದಲ್ಲಿ ಎಲ್ಲ ಕಡೆ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣ ಬಂದಾಗ ಇಂಗ್ಲಿಷ್ ಒಂದು ಸಂಪರ್ಕದ ಭಾಷೆಯಾಗತ್ತೆ ಹಾಗೂ ನಾವೆಲ್ಲ ಒಂದು ಎಂಬ ಭಾವನೆಯನ್ನು ಬೆಳೆಸತ್ತೆ. ಇನ್ನು ಏಕರೀತಿಯ ಆಡಳಿತ ನ್ಯಾಯಾಂಗ ವ್ಯವಸ್ಥೆಯನ್ನು ಬ್ರಿಟಿಷರು ಜಾರಿಗೆ ತರ್ತಾರೆ. ಏಕರೀತಿಯ ಆಡಳಿತ, ರಾಜಮಹಾರಾಜರುಗಳ ವಿಭಿನ್ನ ಆಡಳಿತಗಳಿಂದ ಪ್ರತ್ಯೇಕತೆ ಭಾವನೆ ಬಂದಿದ್ದ ಸಂದರ್ಭದಲ್ಲಿ ಅವರ ಏಕರೀತಿಯ ಆಡಳಿತ ನಮ್ಗೆ ಅನುಕೂಲ ಆಗತ್ತೆ. ಓ, ನಾವೆಲ್ಲ ಭಾರತದವರು. ಏಕರೀತಿಯ ನ್ಯಾಯಾಂಗ ವ್ಯವಸ್ಥೆ ಭಾರತದಲ್ಲಿ ಹಿಂದೂ ಸಾಮ್ರಾಜ್ಯಗಳಲ್ಲಿ ಧರ್ಮಶಾಸ್ತ್ರಗಳಂತೆ, ಇಸ್ಲಾಂ ಸಾಮ್ರಾಜ್ಯಗಳಲ್ಲಿ ಶರಿಯತ್ ಪ್ರಕಾರ ಕಾಯ್ದೆಗಳಿದ್ದ ಇದ್ದ ಸಂದರ್ಭದಲ್ಲಿ ವಿಭಿನ್ನತೆ ಇರ್ತಿತ್ತು. ಆದರೆ ಒಂದೇ ಕಾನೂನು ಇಡೀ ಭಾರತದಾದ್ಯಂತ, ಕಾನೂನಿನೆದುರು ಸಮಾನರು ಎಂಬ ತತ್ವ, ಇದು ನಮಗೆ ಒಂದೇ, ನಾವೆಲ್ಲ ಒಂದು ದೇಶದವರು ಎನ್ನುವ ಪರಿಕಲ್ಪನೆಯನ್ನು ಬೆಳೆಸುತ್ತೆ. ಇನ್ನು ಜನಾಂಗೀಯ ತಾರತಮ್ಯ ನೀತಿ, ಬ್ರಿಟಿಷರು ಭಾರತೀಯರನ್ನು ನಿಕೃಷ್ಟವಾಗಿ ಕಾಣಿಸ್ತಾರೆ. ತಾವು ಅತ್ಯಂತ ಶ್ರೇಷ್ಠ ಜನಾಂಗದವರು, ಭಾರತೀಯರು ಅತ್ಯಂತ ಕನಿಷ್ಠರು. ಅವರನ್ನು ಜನಾಂಗೀಯವಾಗಿ ನಾಯಿ, ಹಂದಿ ಅಂತ ಎಲ್ಲ ನಿಂದಿಸ್ತಾರೆ. ಪರಿಣಾಮವಾಗಿ ಭಾರತೀಯರು ಪುಟಿದೇಳ್ತಾರೆ. ಆ ಜನಾಂಗೀಯ ತಾರತಮ್ಯ ನೀತಿಯ ವಿರುದ್ಧ, ಬ್ರಿಟಿಷರ ವಿರುದ್ಧ ಸಿಡಿದೇಳ್ತಾರೆ. ಇಡೀ ಭಾರತಕ್ಕೆ ಭಾರತವೇ ಸಿಡಿದೇಳುತ್ತೆ. ಇನ್ನು ಬ್ರಿಟಿಷರು ಜಾರಿಗೆ ತಂದ ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಇದು ಭಾರತೀಯರನ್ನ ಜಾಗೃತಗೊಳಿಸುತ್ತೆ. ಸಹಾಯಕ ಸೈನ್ಯ ಪದ್ಧತಿಯಿಂದ ರಾಜ್ಯವನ್ನು ಕಳೆದುಕೊಂಡಂತಹ ರಾಜರು, ವಿಶೇಷವಾಗಿ ಉದ್ಯೋಗವನ್ನು ಕಳೆದುಕೊಂಡಂತಹ ಸೈನಿಕರು, ತಾವೆಲ್ಲ ಒಂದು ದೇಶದವರು. ಯಾಕೆಂದರೆ ಇಡೀ ಭಾರತದಾದ್ಯಂತ ಈ ಥರ ಸೈನಿಕರು ತಮ್ಮ ಉದ್ಯೋಗವನ್ನು ಕಳ್ಕೊತಾರೆ. ಭಾರತದಾದ್ಯಂತ ರಾಜರುಗಳು ತಮ್ಮ ಸಾರ್ವಭೌಮತ್ವವನ್ನು, ಸ್ವಾತಂತ್ರ್ಯವನ್ನು ಕಳ್ಕೊತಾರೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಂತೆ ಅನೇಕ ರಾಜ್ಯಗಳು ತಮ್ಮ ಸಾಮ್ರಾಜ್ಯವನ್ನು ಕಳ್ಕೊಳ್ಳುತ್ತೆ, ರಾಜ್ಯಗಳನ್ನು ಕಳ್ಕೊಳ್ಳುತ್ತದೆ. ಇವೆಲ್ಲ ರಾಜರುಗಳು ನಾವು ಒಂದು ದೇಶವಾಗಿ ಹೋರಾಡಬೇಕು ಎನ್ನುವ ಪರಿಕಲ್ಪನೆ ಬೆಳೆಸ್ಕೋತಾರೆ. ಇದೇ ಸಂದರ್ಭದಲ್ಲಿ ಭಾರತದ ಪತ್ರಿಕೋದ್ಯಮ ಮತ್ತು ಸಾಹಿತ್ಯ ಭಾರತೀಯರನ್ನ ಒಂದು ದೇಶವಾಗಿ ನೋಡುವ ಪರಿಕಲ್ಪನೆಯನ್ನು ಬೆಳೆಸ್ತದೆ. ಅದರಲ್ಲೂ ವಿಶೇಷವಾಗಿ ಸಂಶೋಧನೆಗಳು, R G Bhandarkar, R L Mitra, Swami Vivekananda, Bal Gangadhar Tilak, Max Muller, Monier Williams ಇವರ ಸಾಹಿತ್ಯಗಳು, ಪತ್ರಿಕೆಗಳು ಭಾರತೀಯರಿಗೆ ನಾವೆಲ್ಲ ಒಂದು ದೇಶದವರು ಎನ್ನುವ ಪರಿಕಲ್ಪನೆಯನ್ನು ಬೆಳೆಸೋದಕ್ಕೆ ಸಹಾಯ ಮಾಡುತ್ತೆ. ಹೀಗೆ ಈ ಎಲ್ಲ ಕಾರಣಗಳಿಂದ ಭಾರತೀಯರಲ್ಲಿ ರಾಷ್ಟ್ರೀಯತೆ ಮೂಡುತ್ತೆ. ಮುಂದಿನ ಪ್ರಶ್ನೆ, ತೀವ್ರಗಾಮಿ ವಿಚಾರಧಾರೆ ಬೆಳೆಯಲು ಕಾರಣಗಳೇನು ಅಂತ. ಮೊದಲನೇದಾಗಿ ಮಂದಗಾಮಿಗಳ ವೈಫಲ್ಯ. ಮಂದಗಾಮಿಗಳು ತ್ರೀ ಪಿಗಳ ಮೂಲಕ ಹೋರಾಟ ಮಾಡ್ತಾರೆ, ಪ್ರೇಯರ್, ಪಿಟಿಷನ್, ಪ್ರೊಟೆಕ್ಟ್ ಅಂತ. ಆದರೆ ಈ ಮಂದಗಾಮಿಗಳ ಪ್ರಾರ್ಥನೆ, ಮನವಿ ಮತ್ತು ಪ್ರತಿಭಟನೆಗೆ ಯಾವುದೇ ರೀತಿಯ ಪ್ರತಿಸ್ಪಂದನೆ ಸಿಗದೇ ಇದ್ದಾಗ, ಮಂದಗಾಮಿಗಳ ಹೋರಾಟಕ್ಕೆ ಬೆಲೆ ಸಿಗದೇ ಇದ್ದಾಗ ತೀವ್ರಗಾಮಿ ವಿಚಾರಧಾರೆ ಬೆಳೀತದೆ. ಲಾಲ್ ಬಾಲ್ ಪಾಲರು ಇದನ್ನೇ ಹೇಳ್ತಾರೆ, ಮಂದಗಾಮಿಗಳ ಹೋರಾಟದ ವಿಧಾನವನ್ನು ರಾಜಕೀಯ ಭಿಕ್ಷಾಟನೆ ಅಂತ ಕರೀತಾರೆ.
ನಾವು ಬ್ರಿಟಿಷರ ಹತ್ರ ಯಾಕೆ ಭಿಕ್ಷೆ ಬೇಡಬೇಕು? ಅವರೇನು ನಮ್ಮ ದೇಶದವರ? ವ್ಯಾಪಾರಕ್ಕಾಗಿ ಬಂದವರು, ನಮ್ಮನ್ನು ಆಕ್ರಮಿಸಿಕೊಂಡಿದ್ದಾರೆ, ನಮಗೆ ಕೊಡಿ ಅಂತ ಕೇಳುವುದೇನಿದೆ, ನೀವು ಹೋಗಿ ಅಂತ ಅವರನ್ನು ಓಡಿಸ್ಬೇಕು ಅನ್ನೋದು ಆ ವಿಚಾರಧಾರೆಯ ಬದಲಾವಣೆಗೆ ಕಾರಣ ಆಗತ್ತೆ. ಅದಕ್ಕೆ ಮಂದಗಾಮಿಗಳ ವೈಫಲ್ಯ ಒಂದು ಕಾರಣ. ಇನ್ನು ಬರಗಾಲ ಮತ್ತು ಕ್ಷಾಮ ನಿರ್ವಹಣೆಯಲ್ಲಿ ಬ್ರಿಟಿಷರು ಅಲಕ್ಷ್ಯ ತೋರಿಸ್ತಾರೆ, ತಮಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಇರ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೆಂಟರಿಂದ ಸುಮಾರು ಸಾವಿರದ ಒಂಬೈನೂರ ಒಂದರವರೆಗೆ ಭೀಕರ ಬರಗಾಲವನ್ನು ಭಾರತ ಕಾಡುತ್ತೆ. ಆ ಸಂದರ್ಭದಲ್ಲಿ ಅದನ್ನು ನಿರ್ಲಕ್ಷಿಸ್ತಾರೆ. ಆಗ ಭಾರತೀಯರಿಗೆ ಅನ್ಸತ್ತೆ, ಕೇವಲ ಇವರು ನಮ್ಮ ಸಂಪತ್ತನ್ನು ಹೀರ್ಕೊಳ್ತಿದ್ದಾರೆ ವಿನಃ ನಮ್ಮಲ್ಲಿನ ಸಮಸ್ಯೆಗಳಿಗೆ ಸ್ಪಂದಿಸ್ತಿಲ್ಲ ಅಂತ. ಪ್ಲೇಗ್ ಕಮಿಷನ್ ಬರುತ್ತೆ. ಪ್ಲೇಗ್ ಕಮಿಷನ್ ಬಂದಾಗ ಮನೆ ಮನೆಗಳಿಗೆ ನುಗ್ಗಿ ಇಲಿಯನ್ನ ಹಿಡಿತೀವಿ ಅಂತ ಹೇಳಿ ದವಸ ಧಾನ್ಯಗಳನ್ನು ಹೊರಗಡೆ ಎಸಿತಾರೆ. ಸಹಜವಾಗಿ ಆ ಪ್ಲೇಗ್ ಕಮಿಷನ್ನ ರ್ಯಾಂಡ್ ಅನ್ನೋದನ್ನ ಕೊಲ್ತಾರೆ. ಇದರ ಆಪಾದನೆ ತಿಲಕರ ಮೇಲೆ ಬರುತ್ತೆ. ಇದರಿಂದ ಮತ್ತೊಂದಿಷ್ಟು ತೀವ್ರಗಾಮಿ ವಿಚಾರಧಾರೆ ಬೆಳೀತದೆ. ಲಾರ್ಡ್ ಕರ್ಜನನ ಪ್ರತಿಗಾಮಿ ಧೋರಣೆ. ಲಾರ್ಡ್ ಕರ್ಜನ್ ಬಹಳ ಪ್ರತಿಗಾಮಿ ಧೋರಣೆಯನ್ನು ಅನುಸರಿಸ್ತಾನೆ ಭಾರತದಲ್ಲಿ. ಬಂಗಾಳವನ್ನು ವಿಭಜಿಸ್ತಾನೆ ಹಿಂದೂ ಮುಸ್ಲಿಮರನ್ನು ಒಡೆಯುವ ಸಲುವಾಗಿ ಸಾವಿರದ ಒಂಬೈನೂರ ಐದರಲ್ಲಿ. ಕಾರ್ಪೊರೇಷನ್ ಆ್ಯಕ್ಟನ್ನು ಜಾರಿಗೆ ತರ್ತಾನೆ. ಆಮೇಲೆ ಆಫಿಷಿಯಲ್ ಸೀಕ್ರೆಟ್ ಆ್ಯಕ್ಟನ್ನು ತರ್ತಾನೆ. ಭಾರತೀಯ ವಿಶ್ವವಿದ್ಯಾಲಯ, ಕಲ್ಕತ್ತಾ ವಿಶ್ವವಿದ್ಯಾಲಯ ಕಾಯ್ದೆಯನ್ನು ತರ್ತಾನೆ. ಹೀಗೆ ತನ್ನ ಕಾಯ್ದೆಗಳ ಮೂಲಕ ಸ್ವಾತಂತ್ರ್ಯ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ ಮಾಡ್ತಾನೆ. ಅವನ ಹತ್ತಿಕ್ಕುವ ಪ್ರಯತ್ನ ಹತ್ತು ಪಟ್ಟಾದರೆ ಸ್ವಾತಂತ್ರ್ಯದ ಹೋರಾಟ ನೂರು ಪಟ್ಟು ಬೆಳೀತದೆ. ಹಾಗಾಗಿ ತೀವ್ರಗಾಮಿ ವಿಚಾರಧಾರೆ ಬೆಳೆಯುತ್ತೆ. ಅನೇಕ ನಾಯಕರು, ವಿಶೇಷವಾಗಿ ಲಾಲ್ ಬಾಲ್ ಪಾಲ್, ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್, ಜೊತೆಗೆ ಅರವಿಂದ್ ಘೋಷ್, ಸ್ವಾಮಿ ವಿವೇಕಾನಂದರು ಭಾರತೀಯರಲ್ಲಿ ಆ ತೀವ್ರಗಾಮಿ ವಿಚಾರಧಾರೆಯನ್ನು ಬೆಳೆಸ್ತಾರೆ. ತಿಲಕರ ಕೇಸರಿ ಮತ್ತು ಮರಾಠ ಪತ್ರಿಕೆ ಹಾಗೂ ಅವರು ಆರಂಭಿಸಿದ ಗಣೇಶನ ಉತ್ಸವ, ಶಿವಾಜಿಯ ಜಯಂತಿ ತೀವ್ರಗಾಮಿ ವಿಚಾರಧಾರೆ ಬೆಳೆಯುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇನ್ನು ಅಂತಾರಾಷ್ಟ್ರೀಯ ಪ್ರಭಾವ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತಹ ಇಟಲಿಯ ಏಕೀಕರಣ, ಜರ್ಮನಿಯ ಏಕೀಕರಣ, ಅದನ್ನು ಭಾರತೀಯರು ಓದ್ತಾರೆ. ಭಾರತೀಯರಿಗೂ ಅನಿಸುತ್ತೆ, ನಾವು ಇಟಲಿಯ ಏಕೀಕರಣಕ್ಕೆ ಪೂರ್ವದಲ್ಲಿ ಹೇಗಿತ್ತೋ ಇಟಲಿ ಹಾಗೆ ನಾವು ಹರಿದಂಚೋಗಿದ್ದೀವಿ. ಜರ್ಮನಿಯ ಏಕೀಕರಣದ ಪೂರ್ವದ ಪರಿಸ್ಥಿತಿ ಭಾರತದಲ್ಲೂ ಇದೆ. ನಾವೆಲ್ಲ ಒಂದಾಗಿ ಹೋರಾಡಬೇಕು ಅನ್ನುವ ಭಾವನೆ ನಮಗೆ ಆ ಅಂತಾರಾಷ್ಟ್ರೀಯ ಪ್ರಭಾವ. ಇನ್ನೊಂದು ಅಂತಾರಾಷ್ಟ್ರೀಯ ಪ್ರಭಾವ ಅಂದರೆ ಜಪಾನಿನಂತಹ ಒಂದು ಪುಟ್ಟ ದೇಶ ರಷ್ಯಾವನ್ನು ಸೋಲಿಸುತ್ತೆ. ತಿಲಕರು ತಮ್ಮ ಪತ್ರಿಕೆಯಲ್ಲಿ ಬರೀತಾರೆ, ಜಪಾನ್ದಂತಹ ಒಂದು ಪುಟ್ಟ ರಾಷ್ಟ್ರ ರಷ್ಯಾವನ್ನು ಸೋಲಿಸೋದಾದರೆ ಭಾರತ ಇಂಗ್ಲೆಂಡನ್ನು ಸೋಲಿಸಿ ಅದನ್ನು ಸಮುದ್ರದಲ್ಲೇ ಮುಳುಗಿಸ್ಬಿಡ್ಬೋದು ಅಂತ ಬರೀತಾರೆ. ಹಾಗೆ ಆ ತೀವ್ರಗಾಮಿ ವಿಚಾರಧಾರೆ ಬೆಳೆಯುವುದಕ್ಕೆ ಈ ಅಂತಾರಾಷ್ಟ್ರೀಯ ಪ್ರಭಾವ ಕೂಡ ಕಾರಣ ಆಗತ್ತೆ. ಮೂವತ್ತೊಂದನೆಯ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ಕರ್ನಾಟಕದ ಪಾತ್ರ.
ಭಾರತೀಯ ರಾಷ್ಟ್ರೀಯ ಚಳುವಳಿ ಹೇಗೆ ನಡೀತೋ ಹಾಗೆ ಕರ್ನಾಟಕದಲ್ಲಿ ಕೂಡ ಆ ಚಳುವಳಿ ಅತ್ಯಂತ ಸುಸಂಘಟಿತವಾಗಿ, ಅತ್ಯಂತ ಶ್ಲಾಘನೀಯವಾಗಿ ನಡೀತು. ಮೊದಲನೇ ಪಾಯಿಂಟ್ ಆಗಿ ನಾವು ಆರಂಭಿಕ ಹೋರಾಟ, ಟಿಪ್ಪು ಮತ್ತು ಹೈದರಾಲಿ, ಹೈದರಾಲಿ ಮತ್ತು ಟಿಪ್ಪುವಿನ ಹೋರಾಟ, ಆಮೇಲೆ ದೊಂಡಿಯಾವಾಗನ ಹೋರಾಟ, ರಾಣಿ ಚೆನ್ನಮ್ಮಳ ಹೋರಾಟ, ಸಂಗೊಳ್ಳಿ ರಾಯಣ್ಣನ ಹೋರಾಟ ಮತ್ತು ಹಲಗಲಿಯ ಬೇಡರ ಹೋರಾಟ, ಇದನ್ನು ಆರಂಭದ ಹೋರಾಟಗಳಲ್ಲಿ ನಾವು ಇಟ್ಕೋಬೇಕು. ಹೋಮ್ ರೂಲ್ ಲೀಗ್, ತಿಲಕ್ ಮತ್ತು ಅನಿ ಬೆಸೆಂಟ್ ಸೇರಿ ಆರಂಭಿಸಿದ ಹೋಮ್ ರೂಲ್ ಲೀಗ್ ಚಳುವಳಿ ಕರ್ನಾಟಕದಲ್ಲಿ ತುಂಬ ಪ್ರಭಾವ ಬೀರುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಬಹಳ ಪ್ರಭಾವಶಾಲಿ ಆಗುತ್ತೆ. ಧಾರವಾಡದಲ್ಲಿ ಇದರ ಮೊದಲ ಶಾಖೆ ಕೂಡ ಆರಂಭ ಆಗುತ್ತೆ. ಕೆ ಪಿ ಸಿ ಸಿ ಸ್ಥಾಪನೆ ಹೇಗೆ I N C ಸ್ಥಾಪನೆ ಆಯಿತು ಹದಿನೆಂಟುನೂರ ಎಂಬತ್ತೈದರಲ್ಲಿ, ಹಾಗೆ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಸ್ಥಾಪನೆ ಆಗುತ್ತೆ. ಧಾರವಾಡದಲ್ಲಿ ಅದರ ಮೊದಲ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಡೀತದೆ. ಗಂಗಾಧರ್ ರಾವ್ ದೇಶಪಾಂಡೆ ಕರ್ನಾಟಕದ ಕೇಸ್ ಕೇಸರಿ ಅನ್ಸ್ಕೊಂಡವರು, ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೋತಾರೆ. ಕೆ ಪಿ ಸಿ ಸಿಯ ಸ್ಥಾಪನೆ ಈ ಹೋರಾಟಕ್ಕೆ ಒಂದು ವಿಶೇಷ ಚೌಕಟ್ಟನ್ನು ಒದಗಿಸಿಕೊಡುತ್ತದೆ. ಅಸಹಕಾರ ಚಳುವಳಿ, ಗಾಂಧೀಜಿಯವರು ಯಶಸ್ವಿಯಾಗಿ ನಡೆಸಿದ ಚಳುವಳಿ ಕರ್ನಾಟಕದಲ್ಲಿ ಕೂಡ ತುಂಬ ಯಶಸ್ವಿಯಾಗತ್ತೆ. ಆರ್ ಆರ್ ದಿವಾಕರ್, ನಾಸು ಹರ್ಡೀಕರ್, ಶ್ರೀನಿವಾಸರಾವ್ ಕೌಜಲಗಿ, ಕಾರ್ನಾಡ್ ಸದಾಶಿವರಾವ್, ಕಾಕಾ ಕಾಲೇಕರ್ ಇವರೆಲ್ಲ ಈ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಕರ್ನಾಟಕದ ಅಸಹಕಾರ ಚಳುವಳಿ ಒಂದು ಮಾದರಿ ಚಳುವಳಿ ಅನಿಸ್ಕೊಳ್ಳುತ್ತೆ. ಹಿಂದೂಸ್ತಾನ್ ಸೇವಾದಳ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸ್ವಯಂ ಸೇವಕರನ್ನು ಒದಗಿಸುವ ಸಲುವಾಗಿ ಹುಬ್ಬಳ್ಳಿಯಲ್ಲಿ ನಾಸು ಹರ್ಡೀಕರ್ ಅವರು ಆರಂಭಿಸ್ತಾರೆ. ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ದೊಡ್ಡ ಒಂದು ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು, ಗಾಂಧೀಜಿಯವರು ಅಧ್ಯಕ್ಷರಾಗಿದ್ದ ಏಕೈಕ ಸಮ್ಮೇಳನ, ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ನಡೆದಂಥ ಏಕೈಕ ಸಮ್ಮೇಳನ. ಹರ್ಡೀಕರ್ ಮಂಜಪ್ಪ ಅವರು ಈ ಸಮ್ಮೇಳನದಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಕರ್ನಾಟಕದ ಗಾಂಧಿ ಅನ್ಸ್ಕೊಳ್ತಾರೆ. ಗಂಗೂಬಾಯಿ ಹಾನಗಲ್ ಅವರು ತಮ್ಮ ಗೀತೆಯ ಮೂಲಕ ಗಾಂಧೀಜಿಯವರ ಮೆಚ್ಚುಗೆಯನ್ನು ಗಳಿಸ್ಕೋತಾರೆ. ಉಪ್ಪಿನ ಸತ್ಯಾಗ್ರಹ, ಕಾನೂನು ಭಂಗ ಚಳುವಳಿ ಹೇಗೆ ದಂಡಿಯಲ್ಲಿ ಗಾಂಧೀಜಿಯವರ ನಾಯಕತ್ವದಲ್ಲಿ ನಡೀತೋ ಹಾಗೆ ಕರ್ನಾಟಕದ ಅಂಕೋಲಾದಲ್ಲಿ ಎಂ ಪಿ ನಾಡಕರ್ಣಿ ಅವರ ನಾಯಕತ್ವದಲ್ಲಿ ನಡೀತು. ಕರ್ನಾಟಕದ ದಂಡಿ ಅನ್ಸ್ಕೊಳ್ಳುವ ಮಟ್ಟಿಗೆ ಫೇಮಸ್ ಆಗತ್ತೆ ಅಂಕೋಲ. ಶಿವಪುರ ಧ್ವಜ ಸತ್ಯಾಗ್ರಹ, ಧ್ವಜವನ್ನು ಹಾರಿಸುವುದು ನಮ್ಮ ಹಕ್ಕು, ಕರ್ತವ್ಯ ಅಂತ ಹೇಳಿ ಮಂಡ್ಯ ಜಿಲ್ಲೆಯ ಶಿವಪುರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಟಿ ಸಿದ್ದಲಿಂಗಯ್ಯ ನಾಯಕತ್ವದಲ್ಲಿ ಶಿವಪುರ ಧ್ವಜ ಸತ್ಯಾಗ್ರಹ ನಡೀತದೆ. ಇದು ಬಹಳ ಅದ್ಭುತವಾದಂತಹ ಒಂದು ಪ್ರಯೋಗ ಕರ್ನಾಟಕದಲ್ಲಿ. ಹಾಗೆಯೇ ಶಿವಪುರ ಧ್ವಜ ಸತ್ಯಾಗ್ರಹದ ಅಂಗವಾಗಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ವಿದುರಾಶ್ವತ್ಥದಲ್ಲಿ ಸಭೆಯನ್ನು ಸೇರ್ತಾರೆ ಶಾಂತಿಯುತವಾಗಿ. ಆದರೆ ಅಲ್ಲಿ ಬ್ರಿಟಿಷರು ನಡೆಸಿದ ಗೋಲಿಬಾರ್ನಿಂದ ಮೂವತ್ತಕ್ಕಿಂತ ಹೆಚ್ಚು ಜನ ಸತ್ತೋಗ್ತಾರೆ. ಇದನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೀತಾರೆ ವಿದುರಾಶ್ವತ್ಥವನ್ನು. ಈಸೂರು ದುರಂತ ಸಾವಿರದ ಒಂಬೈನೂರ ನಲವತ್ತೆರಡು, ಈಸೂರು ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಿದಂತಹ ಹಳ್ಳಿ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿರುವಂತಹ ಈಸೂರು ಮೊದಲ ಸ್ವತಂತ್ರ ಗ್ರಾಮ ಅನಿಸ್ಕೊಳ್ಳುತ್ತದೆ. ಏಸೂರನ್ನು ಕೊಟ್ಟರು ಈಸೂರನ್ನು ಕೊಡೆವು ಅಂತ ಹೇಳಿ ಪ್ರತಿಭಟನೆಯನ್ನು ಮಾಡ್ತಾರೆ. ಕರ್ನಾಟಕದ ಚರಿತ್ರೆಯಲ್ಲಿ ಬಹಳ ಅದ್ಭುತವಾದಂತಹ ಒಂದು ಪ್ರಸಂಗ ಇದು ಈಸೂರು ದುರಂತ.
ಇನ್ನು ಸ್ವಾತಂತ್ರ್ಯ ಬಂದ ಮೇಲೆ ಜವಾಬ್ದಾರಿ ಸರ್ಕಾರಕ್ಕಾಗಿ ಅರಮನೆ ಸತ್ಯಾಗ್ರಹ ಅಥವಾ ಮೈಸೂರು ಚಲೋ ಚಳುವಳಿ ನಡೀತದೆ ಕೆ ಸಿ ರೆಡ್ಡಿಯವರ ನಾಯಕತ್ವದಲ್ಲಿ. ಅಂತಿಮವಾಗಿ ಆ ಜವಾಬ್ದಾರಿ ಸರ್ಕಾರಕ್ಕೆ ಅಂದಿನ ಮಹಾರಾಜರಾಗಿದ್ದಂಥ ಜಯಚಾಮರಾಜ ಒಡೆಯರು ಒಪ್ಕೋತಾರೆ ಹಾಗೂ ಕರ್ನಾಟಕದಲ್ಲಿ ಜವಾಬ್ದಾರಿ ಸರ್ಕಾರ ಸ್ಥಾಪನೆಯಾಗತ್ತೆ. ಕೆ ಸಿ ರೆಡ್ಡಿ ಅವರು ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಇವಿಷ್ಟು ಕರ್ನಾಟಕದ ಪಾತ್ರ. ಇನ್ನು ಕನ್ನಡಿಗರನ್ನ ಐಕ್ಯಗೊಳಿಸಿದ ಅಥವಾ ಕನ್ನಡಿಗರಲ್ಲಿ ಏಕತೆಯನ್ನುಂಟು ಮಾಡಿದ ಅಂಶಗಳು ಯಾವ್ಯಾವುದು ಅಂತ ಹೇಳಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಕೂಡ ಐದುನೂರ ಅರವತ್ತೆರಡು ದೇಶೀಯ ಸಂಸ್ಥಾನಗಳಿದ್ವು, ಅವುಗಳ ವಿಲೀನೀಕರಣ ಆಯಿತು. ಆಮೇಲೆ ಭಾಷಾವಾರು ವಿಂಗಡಣೆಗೆ ಒಂದು ರೀತಿಯ ಕೂಗು ಕೇಳಿಬಂತು. ವಿಶೇಷವಾಗಿ ಕರ್ನಾಟಕದ ಅನೇಕ ಪ್ರದೇಶಗಳು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿತ್ತು ಬ್ರಿಟಿಷರ ಕಾಲದಲ್ಲಿ. ಮುಂಬೈ ಪ್ರಾಂತ್ಯದಲ್ಲಿ, ಮದ್ರಾಸ್ ಪ್ರಾಂತ್ಯದಲ್ಲಿ, ಹೈದರಾಬಾದ್ ಪ್ರಾಂತ್ಯಗಳಲ್ಲಿ, ಆಮೇಲೆ ಕೊಡಗು, ಜತ್ತ, ಮೀರಜ್, ಸಾಂಗ್ಲಿ, ಹೀಗೆ ಬೇರೆ ಬೇರೆ ದೇಶೀಯ ಸಂಸ್ಥಾನಗಳು, ಮೈಸೂರು ಸಂಸ್ಥಾನ, ಹೀಗೆ ಬೇರೆ ಬೇರೆ ಕಡೆ ಕನ್ನಡಿಗರಿದ್ದರು. ಅವರೆಲ್ಲರನ್ನ ಒಟ್ಟುಗೂಡಿಸಿ ಕರ್ನಾಟಕದ ರಚನೆಯಲ್ಲಿ ಕನ್ನಡಿಗರನ್ನ ಒಂದುಗೂಡಿಸುವಲ್ಲಿ ಅನೇಕ ಅಂಶಗಳು ಪ್ರಮುಖ ಪಾತ್ರ ವಹಿಸ್ತದೆ. ಅದರಲ್ಲಿ ಪತ್ರಿಕೆಗಳ ಪಾತ್ರ ಬಹಳ ದೊಡ್ಡದು. ವಿಶೇಷವಾಗಿ ಸಂಯುಕ್ತ ಕರ್ನಾಟಕ, ವಿಶಾಲ ಕರ್ನಾಟಕ, ಕರ್ನಾಟಕ ವೃತ್ತ ಮೊದಲಾದ ಪತ್ರಿಕೆಗಳು ಕನ್ನಡಿಗರನ್ನು ಒಟ್ಟುಗೂಡಿಸ್ತದೆ. ಆಲೂರು ವೆಂಕಟರಾಯರು ಕರ್ನಾಟಕದ ಏಕೀಕರಣ ಚಳುವಳಿಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ. ಕನ್ನಡದ ಕುಲಪುರೋಹಿತ ಅಂತ ಅನ್ಸ್ಕೋತಾರೆ. ಕರ್ನಾಟಕ ಗತವೈಭವ ಎಂಬ ಕೃತಿಯನ್ನು ಬರೀತಾರೆ. ಆ ಮೂಲಕ ಕರ್ನಾಟಕದ ಗತವೈಭವವನ್ನು ಮರಳಿ ಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಆಲೂರು ವೆಂಕಟರಾಯರು. ಜೊತೆಯಲ್ಲಿ ಅನೇಕ ಇಂತಹ ಕೃತಿಗಳು ಸಹಾಯ ಮಾಡುತ್ತೆ. ಕನ್ನಡಿಗರನ್ನು ಒಟ್ಟುಗೂಡಿಸುವಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಮುಖ ಪಾತ್ರ ವಹಿಸುತ್ತೆ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಪ್ರಮುಖ ಪಾತ್ರ ವಹಿಸುತ್ತೆ. ಕರ್ನಾಟಕ ಏಕೀಕರಣ ಸಭಾ ಪ್ರಮುಖ ಪಾತ್ರ ವಹಿಸುತ್ತೆ. ಅದರ ಅಧ್ಯಕ್ಷರಾಗಿದ್ದ ಸರ್ ಸಿದ್ದಪ್ಪ ಕಂಬಳಿಯವರ ಪಾತ್ರವನ್ನು ಮರೆಯೋ ಹಾಗೆ ಇಲ್ಲ. ಇನ್ನು ಅನೇಕ ಕವಿಗಳು ತಮ್ಮ ಕವನಗಳ ಮೂಲಕ ಸಹಾಯ ಮಾಡ್ತಾರೆ, ಕನ್ನಡಿಗರನ್ನು ಒಟ್ಟುಗೂಡಿಸ್ತಾರೆ. ಹುಯಿಲಗೊಳ ನಾರಾಯಣರಾಯರ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಕುವೆಂಪು ಅವರ ಜೈ ಭಾರತ ಜನನಿಯ ತನುಜಾತೆ, ಬಿ ಎಂ ಶ್ರೀ ಅವರ ಏರಿಸಿ ಹಾರಿಸಿ ಕನ್ನಡ ಬಾವುಟ, ಮಂಗೇಶ ಪೈ ಅವರ ತಾಯಿ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆಯೇ, ಶಾಂತ ಕವಿಯ ರಕ್ಷಿಸು ಕರ್ನಾಟಕ ದೇವಿ. ಈ ಎಲ್ಲ ಇಂತಹ ಅನೇಕ ನೂರಾರು ಕವಿತೆಗಳು, ಕವಿಗಳ ಪಾತ್ರವನ್ನು ನಾವು ಮೆಚ್ಕೊಳ್ಳೇಬೇಕು ಕನ್ನಡಿಗರನ್ನು ಒಟ್ಟುಗೂಡಿಸುವಲ್ಲಿ. ಆಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ನೆಹರು ವರದಿ ಏಕೀಕರಣವನ್ನು ಬೆಂಬಲಿಸುತ್ತೆ. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರು ಕನ್ನಡ ನಾಡಿನ ರಚನೆಗೆ ತಮ್ಮ ಬೆಂಬಲವನ್ನು ಕೊಡ್ತಾರೆ. ಅನೇಕ ನಾಯಕರ ಅವಿರತ ಪ್ರಯತ್ನ ಇದೆ. ಆಲೂರು ವೆಂಕಟರಾಯರು, ಎಸ್ ನಿಜಲಿಂಗಪ್ಪ ಅವರು, ಕೆಂಗಲ್ ಹನುಮಂತಯ್ಯ ಅವರು, ಸಿದ್ದಪ್ಪ ಕಂಬಳಿಯವರು, ದೊಡ್ಡಮೇಟಿ ಅಂದಾನಪ್ಪ ಅವರು, ಡೆಪ್ಯೂಟಿ ಚನ್ನಬಸಪ್ಪನವರು, ಹೀಗೆ ಇವರೆಲ್ಲರ ಪಾತ್ರವನ್ನು ನಾವು ಮರೆಯೋ ಹಾಗೆ ಇಲ್ಲ. ಇದೆಲ್ಲವುಗಳಿಂದ ಈ ಕರ್ನಾಟಕದ ಏಕೀಕರಣಕ್ಕೆ ಕನ್ನಡಿಗರನ್ನು ಒಟ್ಟುಗೂಡಿಸುವಲ್ಲಿ ಕಾರಣವಾದವು. ಕೊನೆಯ ಪ್ರಶ್ನೆ, ಐದು ಅಂಕಗಳ ಸರಣಿಯ ಕೊನೆಯ ಪ್ರಶ್ನೆ, ಕರ್ನಾಟಕದ ಏಕೀಕರಣ ಚಳುವಳಿಯ ಹಂತಗಳು ಯಾವ್ಯಾವುದು ಅಂತ. ಆರಂಭದಲ್ಲಿ ಕನ್ನಡಿಗರನ್ನು ಒಂದುಗೂಡಿಸಿದ ಅಂಶಗಳನ್ನು ಸಂಕ್ಷಿಪ್ತವಾಗಿ ನಾವು ಬರೀಬೇಕು. ಕರ್ನಾಟಕ ಕನ್ನಡ ಮಾತನಾಡುವ ಜನ ಮುಂಬೈ ಪ್ರಾಂತದಲ್ಲಿ, ಮದ್ರಾಸ್ ಪ್ರಾಂತದಲ್ಲಿ, ಹೈದರಾಬಾದ್ ಪ್ರಾಂತದಲ್ಲಿ, ಮೈಸೂರು ಸಂಸ್ಥಾನದಲ್ಲಿ, ಹೀಗೆ ಬೇರೆ ಬೇರೆ ಕಡೆ ಹರಿದು ಹಂಚೋಗಿದ್ರು. ಕನ್ನಡಿಗರನ್ನು ಒಂದುಗೂಡಿಸುವಲ್ಲಿ ಪತ್ರಿಕೆಗಳು, ಫಾರ್ ಎಕ್ಸಾಂಪಲ್ ಸಂಯುಕ್ತ ಕರ್ನಾಟಕ, ವಿಶಾಲ ಕರ್ನಾಟಕ, ಅನೇಕ ನಾಯಕರು, ಆಲೂರು ವೆಂಕಟರಾಯರು, ಸರ್ ಸಿದ್ದಪ್ಪ ಕಂಬಳಿಯವರು, ಎಸ್ ನಿಜಲಿಂಗಪ್ಪ ಅವರು, ಡೆಪ್ಯೂಟಿ ಚನ್ನಬಸಪ್ಪ ಅವರು, ದೊಡ್ಡಮೇಟಿ ಅಂದಾನಪ್ಪ ಅವರು ಮೊದಲಾದ ನಾಯಕರು, ಸಂಘ ಸಂಸ್ಥೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ವಿದ್ಯಾವರ್ಧಕ ಸಂಘ, ಕರ್ನಾ ಕರ್ನಾಟಕ ಏಕೀಕರಣ ಸಭಾ, ಅನೇಕ ಕವಿಗಳು. ಆಗಲೇ ನಾವು ನೋಡಿದ್ವಲ್ಲ, ಹುಯಿಲಗೋಳ ನಾರಾಯಣರಾಯರು, ಕುವೆಂಪು, ಬಿ ಎಂ ಶ್ರೀ, ಮಂಗೇಶ ಪೈ, ಶಾಂತಕವಿ, ಇವರೆಲ್ಲ ಕವಿಗಳು ಮತ್ತು ಅವರ ಕವನಗಳು ಕನ್ನಡಿಗರನ್ನು ಒಟ್ಟುಗೂಡಿಸುವುದು ಅನ್ನೋ ಅಂಶವನ್ನು ಬರೆದು ಮೊದಲನೇ ಹಂತಕ್ಕೆ ಬರ್ತೀವಿ, ಧಾರಾಯೋಗ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ನಂತರ ಭಾಷಾವಾರು ವಿಂಗಡಣೆಯನ್ನು ಮಾಡಬೇಕೋ ಬೇಡವೋ ಅಂತ ಹೇಳಿ ಅನೇಕ ಗೊಂದಲಗಳಾದಾಗ ಧಾರಾಯೋಗ, ಏಕವ್ಯಕ್ತಿ ಆಯೋಗ ಅದು, ಅದನ್ನು ನೇಮಿಸ್ತಾರೆ. ಆದರೆ ಧಾರಾಯೋಗ ಏನು ಮಾಡುತ್ತದೆ? ಭಾಷಾವಾರು ವಿಂಗಡಣೆ ದೇಶದ ಐಕ್ಯತೆಗೆ ವಿರೋಧವನ್ನು, ಐಕ್ಯತೆಗೆ ಒಪ್ಪಿಗೆ ಅಲ್ಲ ಅಂತ ಹೇಳಿ ಅದು ಭಾಷಾವಾರು ವಿಂಗಡಣೆಗೆ ಒಪ್ಪಿಗೆಯನ್ನು ಕೊಡಲ್ಲ ಧಾರಾಯೋಗ. ಹಾಗಾಗಿ ಕನ್ನಡಿಗರ ಕನಸು ನನಸಾಗೋದಿಲ್ಲ. ಇದೇ ಸಂದರ್ಭದಲ್ಲಿ ಪೊಟ್ಟಿ ಶ್ರೀರಾಮುಲು ಅವರು ಆಂಧ್ರ ಪ್ರದೇಶದ ರಚನೆಗಾಗಿ ದೊಡ್ಡ ಮಟ್ಟದ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಐವತ್ತೆಂಟು ದಿನಗಳ ಕಾಲ ಉಪವಾಸ ಮಾಡಿ ಅವರು ಸತ್ತೋಗ್ತಾರೆ. ಆಗ ಜೆ ವಿ ಪಿ ಕಮಿಟಿ ನೇಮಕ ಆಗತ್ತೆ. ಜೆ ವಿ ಪಿ ಕಮಿಟಿಯ ಸದಸ್ಯರ ಬಗ್ಗೆ ಅನೇಕ ಸಲ ಕೇಳಿದ್ದಾರೆ. ಜೆ ಅಂದರೆ ಜವಾಹರ್ಲಾಲ್ ನೆಹರು, ವಿ ಅಂದರೆ ವಲ್ಲಭಾಯಿ ಪಟೇಲ್, ಪಿ ಅಂದರೆ ಪಟಾಭಿ ಸೀತಾರಾಮಯ್ಯ ಅವರು. ಈ ಸಮಿತಿ ಆಂಧ್ರ ಪ್ರದೇಶದ ರಚನೆಗೆ ಮಾತ್ರ ಮಹತ್ವವನ್ನು ಕೊಡುತ್ತೆ, ಶಿಫಾರಸ್ ಮಾಡುತ್ತೆ, ಕರ್ನಾಟಕದ ರಚನೆಗೆ ಯಾವುದೇ ರೀತಿ ಒಪ್ಪಿಗೆಯನ್ನು ಕೊಡಲ್ಲ. ಹಾಗೆ ದೊಡ್ಡಮೇಟಿ ಅಂದಾನಪ್ಪ ಅವರು ಹೋರಾಟ ಮುಂದುವರಿಸ್ತಾರೆ. ಮುಂಬೈನ ಶಾಸನ ಸಭೆಯ ಸದಸ್ಯರಾಗಿದ್ದರು ಅವರು, ಅದಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಅಂತಿಮವಾಗಿ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಫಜಲ್ ಅಲಿ ಆಯೋಗ ನೇಮಕ ಆಗುತ್ತೆ. ಅದು ಮೂರು ಜನ ಸದಸ್ಯರನ್ನು ಒಳಗೊಂಡು, ಇಬ್ಬರು ಸದಸ್ಯರನ್ನು ಒಳಗೊಂಡಿತ್ತು ಹಾಗೂ ಫಜಲ್ ಅಲಿ ಅದಕ್ಕೆ ಅಧ್ಯಕ್ಷರಾಗಿದ್ದರು. ಇದನ್ನು ಭಾಷಾವಾರು ಪುನರ್ವಿಂಗಡಣಾ ಆಯೋಗ ಅಂತ ಕೂಡ ಕರೀತಾರೆ. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಐವತ್ತೈದರಲ್ಲಿ ವರದಿ ಕೊಡುತ್ತೆ. ಎಚ್ ಎನ್ ಕುಂಜ್ರು ಮತ್ತು ಕೆ ಎಂ ಪಣಿಕರ್ ಸದಸ್ಯರಾಗಿದ್ದರು. ಐವತ್ತಾರರ ವರದಿ ಜಾರಿಗೆ ಬರುತ್ತೆ. ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯ ಉದಯ ಆಗತ್ತೆ. ಕನ್ನಡಿಗರ ಕನಸು ನನಸಾಗತ್ತೆ. ಕರ್ನಾಟಕ ರಾಜ್ಯ ವಿಶಾಲ ಮೈಸೂರು ಎಂಬ ಹೆಸರಿನಲ್ಲಿ ಉದಯಗೊಳ್ಳುತ್ತೆ. ಎಸ್ ನಿಜಲಿಂಗಪ್ಪ ಅವರು ವಿಶಾಲ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕನ್ನಡಿಗರ ಆಸೆಯಂತೆ ನವೆಂಬರ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಕರ್ನಾಟಕದ ನಾಮಕರಣ ಆಗತ್ತೆ, ಡಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗ. ಹೀಗೆ ನಾವು ಮೂವತ್ತ್ಮೂರು ಪ್ರಶ್ನೆಗಳನ್ನು ಐದು ಸರಣಿಗಳಲ್ಲಿ ನೋಡಿದ್ದೀವಿ. ಇಲ್ಲಿ ನಿಮಗೆ ಹಲವು ಅನುಕೂಲಗಳಿದ್ದಾವೆ. ಐದು ಅಂಕದ ಎರಡು ಪ್ರಶ್ನೆಗಳನ್ನು ಆರಾಮಾಗಿ ನೀವು ಈ ಮೂವತ್ತ್ಮೂರು ಪ್ರಶ್ನೆಗಳನ್ನ ಕಲ್ತ್ಕೊಂಡ್ರೆ ನಾಲ್ಕಕ್ಕೆ ನಾಲ್ಕನ್ನು ಬರೀಬೋದು. ಹಾಗೂ ಅನೇಕ ಒಂದಂಕದ, ಎರಡಂಕದ, ಕಾಲಾನುಕ್ರಮದ, ಹೊಂದಿಸಿ ಬರೆದ ಅನೇಕ ಪ್ರಶ್ನೆಗಳು ಇಲ್ಲಿ ಕವರ್ ಆಗಿದ್ದಾವೆ. ಹಾಗಾಗಿ ನೀವು ಈ ಐದು ಸರಣಿಯನ್ನೇ ನೋಡಿಕೊಂಡ್ರೂ ಕನಿಷ್ಠ ಎಂಬತ್ತಕ್ಕೆ ನಲವತ್ತಕ್ಕಿಂತ ಹೆಚ್ಚು ಅಂಕ ತೆಗೆದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗೆ ಈ ಐದು ಸರಣಿಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ ಮತ್ತು ಪರೀಕ್ಷೆಗೆ ಒಳ್ಳೆಯ ಅಂಕಗಳನ್ನು ಪಡೆದಕ್ಕೆ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾವು ಐದು ಅಂಕಗಳ ಸರಣಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಹಾಗೂ ಶೀಘ್ರದಲ್ಲಿ ಶಾರ್ಟ್ ನೋಟ್ಸ್ ಒಂದಿಗೆ ಹತ್ತು ಅಂಕಗಳ ಸರಣಿಯನ್ನು ಕೇವಲ ಎರಡೇ ಎರಡು ಸರಣಿಗಳಲ್ಲಿ ನಾವು ಹತ್ತು ಅಂಕಗಳ ಅತಿ ಪ್ರಮುಖ ಪ್ರಶ್ನೆಗಳನ್ನು ಅವಲೋಕನ ಮಾಡೋಣ. ಅಲ್ಲಿವರೆಗೂ ಓದ್ತಾ ಇರಿ, ಎಲ್ಲ ವಿಷಯಗಳ ತಯಾರಿ ಚೆನ್ನಾಗಿ ಮಾಡ್ಕೊಳ್ಳಿ. ನಿಮ್ಮ ಪರೀಕ್ಷೆಗೆ ಗುಡ್ ಲಕ್ ಹೇಳ್ತಾ ನಾವು ಈ ವಿಡಿಯೋವನ್ನು ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.